RAYABAG ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಕಿರಿಯ ಸಹಾಯಕ ಅಭಿಯಂತರ ಇಬ್ಬರು ಸೇರಿ ತಮ್ಮ ಮನಸ್ಸಿಗೆ ಬಂದಂತೆ ದರ್ಬಾರ್ ಅಧಿಕಾರ ನಡೆಸುತ್ತಿದ್ದಾರೆ. ಇದು ಖಂಡನೀಯ ಎಂದು ಪುರಸಭೆ ಅಧ್ಯಕ್ಷೆ ಶಾಂತವ್ವ ಗೋಕಾಕ್ ಆಕ್ರೋಶ ಹೊರಹಾಕಿದ್ದಾರೆ.
ಏನು ಸಮಸ್ಯೆ ಐತೆ ಹೇಳ್ರಿ?
ನಾ ಎ ಸಿ ಮಹಿಳೆ ಸದಸ್ಯ ರೀ. ನಾನು ವಾರ್ಡ್ನ್ಯಾಗ ಟಾಯ್ಲೆಟ್ ಪೂಜೆ ಮಾಡ್ಬೇಕಾರ ನಮ್ಮ ಗಮನಕ್ಕೆ ತಂದಿಲ್ಲ ರೀ ಅವ್ರು. ಕಡೆಗಣಿಸಿ ತಂಬತ್ತಾವ ಮಾಡ್ಕೊಂಡಾರ.
ಇದು ಇದೇ ಸಲ ಐತೆ ಮತ್ತು ಪದೇ ಪದೇ ಹಿಂಗೆ ಆಕೈತಿ.
ಇದೇ ಸಲನ ಮಾಡ್ಯಾರ್ರಿ. ಆದ್ರೆ ನಮ್ಮ ಗಮನಕ್ಕೂ ಬರ್ಬೇಕ್ರಲ್ಲ ಅದು.
ಎಷ್ಟನೇ ವಾರ್ಡ್ ಮೆಂಬರ್ ನೀವು ರೀ?
ಆರು ನಂಬರ್ ರೀ, ಗೀತಾ ಸಚಿನ್ ಪ್ರಧಾನಿ ಅದ. ನಮ್ಮ ಗಮನಕ್ಕೆ ಇರ್ಲಿಕ್ಕಂದ್ರ ಮತ್ತೆ ಅದನ್ನ ಮಾಡಿರಿ ಏನೈತಿ ಹೇಳ್ರಿ ಅನ್ನೋ ಅವ್ರದವ್ರ ಮಾಡ್ಕೋಬೇಕಾದ್ರ ನಾವ್ ಯಾಕೆ ಇರ್ಬೇಕ್ರಿ?
ಅವ್ರದವ್ರು ಅಂದ್ರೆ ಯಾರು ಮಾಡತ್ತಾರ ರೀ?
ಚೀಫ್ ಆಫೀಸರ್, ಇಂಜಿನಿಯರ್ ಇವ್ರರ್ಲಿ ಮತ್ತೆ ಯಾರ್ರಿ? ನಮಗೂ ಒಂದ್ ಸ್ವಲ್ಪ ಹೇಳ್ರ, ನಮ್ಮದು ಒಂದ್ ಸ್ವಲ್ಪ ಬೆಲೆ ಐತೆ ಅನ್ನಂಗಾರಿ ತಿಳ್ಕೊತೀವ್ರಲ್ಲ. ಮತ್ತು ಜನ ಜನ ನಮಗೆ ಬೆಂಬಲ ಕೊಟ್ಟು ಆರಿಸಿ ತಂದಾರ್ರಿ. ನಾವು ಅವ್ರಿಗಾಗಿ ದುಡಿತೀವಿ, ಅದು ಬರೋಬ್ಬರಿ ಐತ್ರಿ. ನಮ್ಮನ್ನು ಒಂದು ಸ್ವಲ್ಪ ಅವ್ರ ಬೆಳಕಿಗೆ ತರ್ಬೇಕು. ನಮ್ಮದು ಏನು ಕೊಳೆ ಮಿನ ಇಲ್ಲದ ಅವ್ರದವ್ರು ಮಾಡ್ಕೊಂಡ್ರೆ ಮತ್ತೆ ನಾವ್ ಯಾಕೆ ಇರ್ಬೇಕು?
ಮುಗಳಖೋಡ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಕೆಗಳು ಕಳಪೆ ಮಟ್ಟದಲ್ಲಿ ನಡೆಯುತ್ತಿವೆ. ಈ ಹಿಂದೆ ನಡೆಸಲಾಗಿರುವ ಕಾಮಗಾರಿಕೆಗಳು ಕಳಪೆಯಾಗಿದ್ದರೂ ಸಹ ಅಧಿಕಾರಿಗಳು ಸಮರ್ಪಕ ಪರಿಶೀಲನೆ ನಡೆಸದೆ ಗುತ್ತಿಗೆದಾರರಿಗೆ ಬಿಲ್ ಪಾಸ್ ಮಾಡುತ್ತಿದ್ದಾರೆ ಎಂದು ಪುರಸಭೆ ಸದಸ್ಯ ಕೆಂಪಣ್ಣ ಅಂಗಡಿ ಆರೋಪಿಸಿದ್ದಾರೆ.
ನಗರೋತ್ಥಾನದ ಅನುದಾನ ಇರಬಾರ್ದು, ನಮ್ಮ ಪುರಸಭೆ ಸದಸ್ಯರ ಅನುದಾನ ಇರಬಾರ್ದು. ಅನುದಾನ ಇದ್ರೂ ಕೂಡ ಅಂದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರಿಯಾಗಿ ಕಾಮಗಾರಿಗಳು ನಮ್ಮ ಪುರಸಭೆದಾಗ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯಕತ್ತಿಲ್ಲ. ಇದು ಒಂದು ಇವತ್ತು ನಮ್ಮ ಪುರಸಭೆ ಅಧಿಕಾರಿಗಳ ಒಂದು ದೊಡ್ಡ ತಪ್ಪೈತಿ. ನಂತರ ನಮ್ಮ ಪುರಸಭೆ ಇಂಜಿನಿಯರ್ ಸಾಹೇಬ್ರು ಇವತ್ತಿಲ್ಲಿ ಮುಳುಕೊಡ್ದಾಗ ಯಾವುದೋ ವಾರ್ಡ್ನ್ಯಾಗ ಯಾವುದೇ ಕೆಲಸ ಆದರೂ ಕೂಡ ಬಿಲ್ ತೆಗಿಬೇಕಾದ್ರೆ ಅವ್ರು ಮೊದಲು ಒಂದು ಎರಡು ಸಲ ರೀ ಆ ಒಂದು ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡಿ ಲಾಸ್ಟಿಗೆ ಬಿಲ್ ಮಾಡೋದ್ನಾಗ ಒಂದು ಸಲ ವಿಸಿಟ್ ಪರಿಶೀಲನೆ ಮಾಡಿ ಅದ ಕೆಲಸ ಸರಿ ಆಗೈತು ಇಲ್ಲೋ, ಎಸ್ಟಿಮೇಟ್ ಪ್ರಕಾರ ಆಗೈತು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಬಿಲ್ ಕೊಡ್ಬೇಕು. ಆದರೂ ಅವರ ಒಂದು ಎರಡು ಮೂರು ಪುರಸಭೆಗೆ ಅವ್ರದ ಅವ್ರಿಗೆ ಇದೈತಿ, ಅವ್ರನ್ನ ಡ್ಯೂಟಿಗೆ ಹಾಕ್ಯಾರು. ಅಲ್ಲೇ ಪುರಸಭೆ ಕೂತ ಏನೈತಿ ಅಂದ್ರೆ ಇಲ್ಲಿ ಯಾರೇ ಫೋನ್ ಮಾಡಿ ಹೇಳಿದ ಕೂಡ ಅಲ್ಲೇ ಕೂತ ಬಿಲ್ ಮಾಡಿ ಕೊಡಾಕತ್ತಾರು. ಈ ರೀತಿಯಾಗಿ ಇನ್ನೂ ಹಲವಾರು ಸಮಸ್ಯೆಗಳು ನಮ್ಮ ಪುರಸಭೆದಾಗ ಇವತ್ತು ನಮ್ಮ ಅಧಿಕಾರಿಗಳಿಂದ ಹಾಗೂ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಂದ ಏನೋ ಜನರ ಒಂದು ಕೆಲಸಗಳು ಏನೂ ಸ್ಪಂದನೆ ಮಾಡಾಕತ್ತಿಲ್ಲ.
ಮುಖ್ಯಾಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡು ಪುರಸಭೆ ಸದಸ್ಯ ರಾಜಶೇಖರ್ ನಾಯ್ಕ ಹಾಗೂ ಚೇತನ್ ಯಡವನ್ನವರ್ ನಮ್ಮ ಗಮನಕ್ಕೆ ತರದೆ ತಾವು ನಡೆಸುತ್ತಿರುವ ಈ ಅಂಧ ದರ್ಬಾರ್ ಆಡಳಿತ ವಿರೋಧ ನೀತಿಯಾಗಿದೆ. ಪರಮಾಧಿಕಾರದ ಈ ನಡೆಯನ್ನ ತೀವ್ರವಾಗಿ ಖಂಡಿಸುತ್ತೇವೆ. ಅಲ್ಲದೆ ನಾಳೆಯ ದಿನ ಮಾನ್ಯ ಜಿಲ್ಲಾಧಿಕಾರಿಗೆ ಲಿಖಿತ ಮನವಿ ಸಲ್ಲಿಸುವುದಾಗಿ ಎಚ್ಚರಿಕೆ ನೀಡಿದರು.
ಸ್ಥಳೀಯ ಪ್ರತಿನಿಧಿಗಳಿಗೆ ಬೆಲೆ ಇಲ್ಲ, ಸ್ಥಳೀಯ ಪ್ರತಿನಿಧಿಗಳಿಗೆ ಬೆಲೆ ಇಲ್ಲ.
ಇಲ್ಲ ಅಂದ್ರೆ
ಹಾ, ಹೇಳ್ಬಿಡ್ರಿ ಅದು. ಹಾ, ಮತ್ತೆ
ಮತ್ತ ಅದನ್ನ ವಾರ್ಡ್ ವಾರ್ಡ್ ಮೆಂಬರ್ ಕರೀಲಿಲ್ಲ ಯಾಕೆ? ಮತ್ತ ಅವ್ರನ್ನ ಯಾಕೆ ತಗೊಂಡ್ ಪೂಜೆ ಮಾಡ್ಲಿಲ್ಲ? ಫೋನ್ ಅದ ರೀ, ಅದನ್ನ ಮ- ಈಗ ನೀವು ಪೂಜೆ ಮಾಡಾಕ್ರಿ ಬಂದಾರ ಇಲ್ಲ ಗೊತ್ತಾಕತ್.
ಕೇಳ್ರಿ, ರವಿವಾರ ದಿನ ಮೀಟಿಂಗ್ ಇಟ್ಕೊಂಡ್ರು.
ಗಬ್ರಿ, ನೀವು ಫೋನ್ ಯಾವಾಗ ಹಚ್ಚಿರಿ? ರವಿವಾರ ಹಚ್ಚಿರಿ?
ಅವ್ರು ಮುನ್ನೂರು ಕಿಲೋಮೀಟರ್ ದೂರ ಇದ್ರು ಅವ್ರು.
ಹಾ, ಶನಿವಾರ ಹಚ್ಚಿರಿ ಫೋನ್, ರವಿವಾರ ಹಚ್ಚಾರ.
ರವಿವಾರ ಇಟ್ಕೊಂಡ್ರ, ರವಿವಾರ ಕ್ಯಾನ್ಸಲ್ ಮಾಡಿದ್ರ.
ಕ್ಯಾನ್ಸಲ್ ಮಾಡ್ರಿ.
ಹಾ.
ಹಾ, ಕ್ಯಾನ್ಸಲ್ ಮಾಡಿದಕ್ಕೆ ಅವ್ರಿಗೆ ಭಾಳ ಫೋನ್ ಹಚ್ಚಿರಿ.
ಆದರೆ ಮುಖ್ಯಾಧಿಕಾರಿ ಉದಯ್ ಘಟಕಾಂಬಳೆ ನಾವು ಸರ್ಕಾರದ ನಿಯಮದನುಸಾರ ಕಾರ್ಯನಿರ್ವಹಿಸುತ್ತಿದ್ದು, ಯಾವುದರಲ್ಲೂ ಪರಮಾಧಿಕಾರ ಧೋರಣೆ ನಡೆಸಿಲ್ಲ ಎಂದು ಪ್ರತಿಕ್ರಿಯಿಸಿದರು.
ಇದನ್ನು ಕೆಲವೊಂದು ಮಾನದಂಡಗಳು ಇರ್ತಾವೆ ಸರ್, ಅದನ್ನು ನಾವು ಸಭೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ ಸರ್. ಯಾವ ಕಾಂಪೌಂಡ್ ಅಂದ್ರೆ ಕಾಂಪೌಂಡ್ಸ್ ಇರ್ತಾವೆ ಸರ್, ಇದು ಪರ್ಸೆಂಟೇಜ್ ಇರ್ತಾವೆ, ಅದನ್ನೆಲ್ಲ ನಾವು ಮತ್ತು ಇಂಜಿನಿಯರ್ ಎಕ್ಸ್ಪ್ಲೇನೇಷನ್ ಮಾಡ್ತೀವಿ ಸರ್. ಆ ದುಡ್ಡನ್ನು ನಾವು ವಾರ್ಡ್ ವೈಸ್ ಅಂತ ಅಪ್ಲಿಕೇಶನ್ ಮಾಡಿ ಮಾಡ್ತೀವಿ ಸರ್. ಅವ್ರವ್ರು ಏನೇನು ವಾರ್ಡ್ನಾಗ ಸಮಸ್ಯೆ ಇದಾವೆ ಅವು ಕೆಲಸ ಕ್ರಿಯಾಯೋಜನೆ ಕೆಲಸ ಕೊಡ್ತಾರೆ ಸರ್. ನಾವು ಕ್ರಿಯಾಯೋಜನೆ ರೆಡಿ ಮಾಡ್ಕೋತೀವಿ. ಆ ಕ್ರಿಯಾಯೋಜನೆಗೆ ಅವ್ರು ಮಂಜೂರು ಕೊಡ್ತಾರೆ ಸರ್. ಮತ್ತೊಮ್ಮೆ ಮಂಜೂರು ಕೊಟ್ಟ ತಕ್ಷಣ ನಾವು ಮುಂದಿನ ಪ್ರಕ್ರಿಯೆ, ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿಸ್ಕೋತೀವಿ ಸರ್.
ಕಳಪೆ ಕಾಮಗಾರಿಯ ಸ ಒಂದು ಗಂಭೀರವಾದಂಥ ಆರೋಪ ಮಾಡ್ತಾ ಇದ್ದಾರೆ ಸರ್.
ಕಳಪೆ ಕಾಮಗಾರಿ ಅದ್ರ ಬಗ್ಗೆ ಏನೈತೆ ಸರ, ಅವ್ರು ಅರ್ಜಿ ಕೊಟ್ರಂದ್ರೆ ಸರ್, ನಾವು ಅದನ್ನು ನಮ್ಮ ಇಂಜಿನಿಯರು ಮತ್ತು ನಮ್ಮ ಎ ಡಬ್ಲ್ಯೂ ಜೊತೆ ನಾವು ಡಿಸ್ಕಷನ್ ಮಾಡಿ ಮುಂದೆ ನಾವು ಕ್ರಮ ಜರುಗಿಸ್ತೀವಿ ಸರ್.
ತಮ್ಮ ಹೆಸರು ಸರ್?
ನಾವು ಸರ್ ಸರ್ ಉದಯ್ ಕುಮಾರ್ ಘಟಕಾಂಬಳೆ, ಮುಖ್ಯಾಧಿಕಾರಿ, ಪುರಸಭೆ ಮುಗಳಖೋಡ.
ಒಂದೆಡೆ ಪುರಸಭೆ ಸದಸ್ಯರು ಕಳಪೆ ಕಾಮಗಾರಿಗೆ ಆರೋಪ ಮಾಡುತ್ತಿದ್ದಂತೆ ಪುರಸಭೆ ವಾರ್ಡ್ ಸಂಖ್ಯೆ ಹದಿನಾಲ್ಕರಲ್ಲಿ ರಸ್ತೆ ಡಾಂಬಕ ಡಾಂಬರೀಕರಣದ ಬಗ್ಗೆ ಪುರಸಭೆ ಉಪಾಧ್ಯಕ್ಷೆ ಗಂಗವ್ವ ಬೆಳಗಲಿ ರಸ್ತೆ ಕಾಮಗಾರಿಕೆ ಬಗ್ಗೆ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ.